ಹಾಯ್ ಸ್ನೇಹಿತರೆ, ನಮಸ್ತೆ, welcome back to my channel. ಬರ್ರಿ ಫ್ರೆಂಡ್ಸ, ರಾತ್ರಿ ಬ್ಲಾಗನ್ನು ಇವತ್ತು ಶುರು ಏ ಪಿಲ್ಯ ಬಂದ್ ಮಾಡ್ತಿಲ್ಲ ಅದು ನೀ ಮುದ್ದ ಮಾಡಿಸ್ತಿ ಏನು ಕ್ಯಾಮ್ರಾ ಆನ್ ಮಾಡೋಣ. ಸೊ ಫ್ರೆಂಡ್ಸ್ ನೋಡ್ರಿ, ಕ್ಯಾಮ್ರಾ ಆನ್ ಮಾಡಿದಾಗ ಈ ಥರ ಡಿಸ್ಟರ್ಬ್ ಆದ್ರೆ ನಿಮಗೂ ಕೂಡ ಇರುಸು ಮುರುಸು ಆಗ್ತೈತಿ. ನನಗೂ ಒಂಥರ ತಲೆ ಜೀ ಅನ್ನಂಗೆ ಅಂತ ಅನ್ಸಕತ್ತೈತಿ. ಆ ಥರ ಕರ್ರ ಬರ್ರ ಕರ್ರ ಬರ್ರ ಕರ್ರ ಬರ್ರ ಏನು ಗೇಮ್ ಆಡ್ತದೋ ಏನು ಬಿಡ್ತದೋ ಇವ್ರು ಅಂಕೂರ್ ಕೊಟ್ಟು ಕುಂತು ಬಿಡ್ತಾರೆ ಫ್ರೆಂಡ್ಸ. ಸೊ ಇರಲಿ, ಪರವಾಗಿಲ್ಲ. ಬರ್ರಿ ಫ್ರೆಂಡ್ಸ, ಈಗ ಬ್ಲಾಗನ್ನು ಶುರು ಮಾಡೀನಿ. ಈಗಂತೂ ಶುರು ಮಾಡೀನಿ, ನೈಟ ಎಂಡ್ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ವಿಡಿಯೋನ ಶುರು ಮಾಡೋಣ ಬರ್ರಿ. ಗ್ಯಾಸ್ ಕಟ್ಟಿ ಎಷ್ಟೇ ಮತ್ತು ಸ್ವಲ್ಪ ಅವಾಜ್ ಕಮ್ಮಿ ಮಾಡು. ಗ್ಯಾಸ್ ಕಟ್ಟಿ ಎಷ್ಟೇ ನೀಟ್ ಮಾಡಿದ್ರು ಕೂಡ ಮತ್ತದ ಕುಕ್ಕರ್ ಹಚ್ಚಿದ ಮ್ಯಾಗ ಈ ಥರ ಆಗುತ್ತೆ ನೋಡ್ರಿ. ಸಿಡ್ದು ಬೇಜಾರಾದ್ರೆ ಬೇಜಾರಾಗುತ್ತೆ ನೋಡ್ರಿ ಈ ವಿಷಯದೊಳಗೆ. ಅದಕ್ಕೆ ಬೊಗಣ್ಯಾಗ ಹಚ್ಚೋದು ಲೇಸ್ ನೋಡ್ರಿ. ಈಗ ತೊಗರಿಬೇಳೆ ಕುದಿಸ್ಬೇಕಂದ್ರೆ ಬೊಗಣ್ಯಾಗ ಟೈಮ್ ಭಾಳ ಹಿಡಿತದ ಅಂತೇಳಿ ಕುಕ್ಕರ್ನ್ಯಾಗ ಹಚ್ಚೋದು. ಅನ್ನಪ್ಪನ ನಾ ಬೊಗಣ್ಯಾಗ ಹಚ್ತೀನಿ ರೀ, ರುಚಿನೂ ಇರ್ತೈತಿ ಮತ್ತು ನಮಗೊಂಥರ ಚೆನ್ನಾಗಂತ ಅನಿಸ್ತೈತಿ ರೀ. ಸ್ವಲ್ಪ ಮಾಡ್ತೀನಲ್ಲ ಕುಕ್ಕರ್ನ್ಯಾಗ, ಒಂದು ನಾಲ್ಕೈದು ಮಂದಿಗೆ ಮಾಡೋದಿದ್ರೆ ಅಷ್ಟೇ ಕುಕ್ಕರ್ನ್ಯಾಗ ಹಚ್ತೀನಿ, ಇಲ್ಲಿ ಬೊಗಣ್ಯಾಗ ಹಚ್ತೀನಿ ನೋಡ್ರಿ. ಈಗ ಬಾಂಡೆ ಎಲ್ಲ ಇದ್ದು ಎಲ್ಲ ತೆಕ್ಕೀನಿ, ಸಿಂಕ್ ಖಾಲಿ ಮಾಡೀನಿ. ಸೊ ಇವಾಗ ಸ್ವಲ್ಪ ಟೊಮೆಟೊ ಎಲ್ಲ ಮೊನ್ನೆ ಫಂಕ್ಷನ್ದಾಗಿದ್ದು ಉಳಿದು ಇದು ನೋಡ್ರಿ, ಅವೆಲ್ಲ ಸ್ವಲ್ಪ ಖರಾಬಾಗಿದ್ದು ತೆಗೆದಿಟ್ಟಿನಿ, ಚೆನ್ನಾಗಿರೋವು ಫ್ರಿಜ್ನಾಗ ಇಟ್ಟಿ ನೋಡ್ರಿ. ಈ ಥರ ಆಗೈತಿ ಸದ್ಯಕ್ಕೆ. ಒಂದು ಬಾಂಡೆ ಇಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಈಗ ಮತ್ತೆ ಊಟ ಮಾಡಿದ್ಮ್ಯಾಗ ಬಾಂಡೆಗಳು ಮತ್ತೆ ಬೀಳ್ತಾವ. ಸಜ್ಜಿ ರೊಟ್ಟಿ ನೋಡ್ರಿ, ಎಷ್ಟು ಯಜಮಾರ್ ಇಷ್ಟಪಟ್ಟು ತಿಂತಾರ ಸಜ್ಜಿ ರೊಟ್ಟಿನ. ಸುಮ್ಮನೆ ಊರ್ಲಿಂದ ತಂದು ನೋಡ್ರಿ, ಅವನಿಗೆ ಸಾರು ರೊಟ್ಟಿ ಹಾಕ್ಯಾರ. ಅವರು ಚಪಾತಿ ಇದ್ದು ತಳಗಿಡ್ಬೇಡ, ಚಪಾತಿ ಪಲ್ಯ ಐತ್ರಿ ಮಧ್ಯಾಹ್ನದ್ದು.
ಚಪಾತಿ.
ನಾವಲ್ಲಪ್ಪ ಚಪಾತಿ, ನಾ ರೊಟ್ಟಿ ಸಾರು ಅಂತೀನಿ. ಚಪಾತಿ ನಿಮಗೆ ಅಪ್ಪ ಮಗನಿಗೆ ಮಾಡ್ದಾಗ ಉಣಲ್ಲ, ಮಾಡಾರ್ದಾಗ ಬೇಡ್ತೀರಿ. ಅವ ಚಪಾತಿ ಸಾರು ಹಾಕಂದ ನೀವು ರೊಟ್ಟಿ ಸಾರು ಹಾಕಿದ್ರು ಅವನಿಗೆ. ಮಾಡ್ದಾಗ ಉಣಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಅವಕ್ಕೆ ಲಗುಟನೆ ಒಂಥರ ಬುಳು ಸಡ್ರದಂಗಾಗಿ ಖರಾಬ್ ಆಗಿಬಿಡ್ತಾವ್ರಿ. ಊರ್ಲಿಂದ ಪಾಪ ಅವ್ರು ಅಲ್ಲಿಂದ ಹೈರಾಣಾಗಿ ತೊಗೊಂಡು ಬಂದಾರ, ಮತ್ತು ಮನ್ಯಾಗೂ ಮಾಡಿಸಿಲ್ಲ, ಹೊರಗಡೆ ರೊಕ್ಕ ಕೊಟ್ಟು ಮಾಡ್ಸ್ಯಾರ. ಹಂಗಾಗಿ ಅವನ್ನ ಮೊದಲ ಈ ವಾತಾವರಣಕ್ಕೂ ಎಲ್ಲ ಮೆತ್ತಗದಂಗೆ ಆಗ್ಬಿಟ್ಟವ್ರಿ. ಈಗ ಸ್ವಲ್ಪ ಇವು ಮುಚ್ಚಿಟ್ಟಿನಂತೆ ಚೆನ್ನಾಗದಾವು. ಒಂದು ರತ್ನನೂ ತೊಗೊಂಬಂದಿದ್ಲು, ಅವನ್ನ ಕಲಾಸ್ ಮಾಡೀವಿ. ಈಗ ಇದು ಅವ್ವ ತಂದಿದ್ದು ನೋಡ್ರಿ ಫ್ರೆಂಡ್ಸ್. ಸೊ ಈಗ ರೊಟ್ಟಿ ಸಾರು ಉಣ್ಣೋಣಂತ. ಇಲ್ಲಿಕ ಅಲ್ಲಿಂದ ಅಷ್ಟು ಹೈರಾಣ ತೊಗೊಂಬಂದಿದ್ದು ಕೆಡಿಸ್ಬಿಟ್ರೆ ಎಷ್ಟು ಜೀವ ಹಾಳಾಗುತ್ತಲ್ರಿ, ಎಲ್ಲ ತುಟ್ಟಿ ಬದುಕು. ಸೊ ಈಗ ರೊಟ್ಟಿ ಸಜ್ಜಿ ಎಳಚಿದ ಸಜ್ಜಿ ರೊಟ್ಟಿ ತೊಗರಿಬೇಳೆ ಸಾರು ಕಾಂಬಿನೇಷನ್ ಸೂಪರಾಗಿರ್ತೈತ್ರಿ ನೋಡ್ರಿ. ಪಿಲೆ ಮೊಬೈಲ್ ಕಸ್ಕೋತಿ ನೋಡು, ಕಸ್ಕೋತಿ ನೋಡು ಮೊಬೈಲು. ಅಲ್ಲೆಲ್ಲ ಇದಾಗೈತದು, ಅದ್ರಾಗೇನು ಕಲ್ಸಕ್ಕೇನು. ಹ್ಞೂ, ಕಲ್ಸಂದು ಕೊಡಪ್ಪ ಅವನು. ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ದೀನಿ ರೀ ಮಧ್ಯಾಹ್ನ, ಅದು ಇತ್ತು. ಅದು ರೊಟ್ಟಿ ಪಲ್ಯ ಉಂಡಾರ. ಈಗ ಚಪಾತಿ ಅದಾವು. ಇಲ್ಲದ ನಮ್ಮ ಮನೆ ಬೇಡ್ತಾರೆ ಮುದ್ದಮ್ಮ, ಮಾಡ್ದ ತಿನ್ಲಿಕ್ಕೆ ಬಲ ಹೋತು. ನಿಮ್ಮ ಮನೆ ಹೆಂಗೆ ಅದಾರ ಕಮೆಂಟ್ ಮಾಡಿ ಹೇಳ್ರಿ. ಸಾರು ರೊಟ್ಟಿ ಕಾಂಬಿನೇಷನ್ ಮಸ್ತ್. ಇದು ಕೂಡ ಕಚ್ಚಾ ಮೆಂತಿ, ಹಸಿ ಮೆಂತಿ ಪಲ್ಯ, ಉಳ್ಳಾಗಡ್ಡಿ, ಲಿಂಬೆಹಣ್ಣು ಇದ್ರಂತೂ ಸೂಪರ್ ಆಗುತ್ತೆ ನೋಡ್ರಿ. ಸಿಂಪಲ್ ಊಟ, ರುಚಿ ಊಟ.
ಏನ ಅನ್ನತ್ತಿದ್ದಿಲ್ಲ ಏನಾಗ? ಏನು ಅನ್ನತ್ತಿದ್ದೀನಿ ಈಗ? ಹಾಂ, ಏನೋ ಹಾಡು ಹಾಡತ್ತಿದ್ದಿಲ್ಲ ಓಪ. ಅರವೆ ನೀರು ಕಲಸಾಗಿದ್ದು ರೀ. ಟಾಕ್ಯಾಗ ನೀರು, ಟಾಕ್ಯಾಗ ನೀರು ಅರ್ವಿ ಒಳಗೆ ಹಾಕಿ ಅರ್ವಿ ತೊಳೆದು ತುಂಬಿನ್ರಿ. ಒಂಥರ ಕಂಫರ್ಟಬಲ್ ಅಂತ ಅನಿಸ್ತೈತಿ. ಇದ್ರ ಮ್ಯಾಗಿನ ಸ್ವಲ್ಪ ಅದು ನೀರು ಬಿದ್ದು ಬೆಳಗಾಗಿತ್ತು. ಮತ್ತು ಅದನ್ನು ಕ್ಲೀನ್ ಮಾಡಿ ಮತ್ತು ಇಲ್ಲಿ ಗ್ಲಾಸ ಮತ್ತು ಅದ್ರ ಮ್ಯಾಗ ಮುಚ್ಚಿ ನೋಡ್ರಿ ಫ್ರೆಂಡ್ಸ. ಈಗ ಈ ಕಳ್ಶ್ಯಾಗ ನೀರು ಅದಾವು, ಕೆಳಗೆ ಟಾಕಿ ಖಾಲಿ ಆಗೈತಿ. ಮತ್ತು ಈ ಇದ್ರೊಳಗೆ ಹಂಡೆದಾಗ ನೀರು ಅದಾವ್ರಿ. ಅದ್ರ ಮ್ಯಾಗ ಮುಚ್ಚೀನಿ. ಆಹಾ ಹಾ ಹಾ ಹಾ, ನಾ ಕರೆಯವಲ್ಲ. ಮನೆ ಎಲ್ಲ ಕ್ಲೀನ್ ಮಾಡಿದ್ರೆ ಸಮಾಧಾನ ಶಾಂತಿ ಅಂತ ಅನಿಸ್ತೈತಿ ನೋಡ್ರಿ. ಈಗ ಮತ್ತೊಮ್ಮೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡೀನಿ, ಗ್ಯಾಸನ್ನು ಕೂಡ ಕ್ಲೀನ್ ಮಾಡ್ಕೊಂಡೀನಿ ರೀ. ಟೈಲ್ಸ್ ಎಲ್ಲ ಸಿಡ್ದೈತೆ ನೋಡ್ರಿ, ಅದನ್ನೆಲ್ಲ ಅಷ್ಟು ನೀಟಾಗಿ ಮಾಡಿಕೊಂಡು ಮತ್ತು ಇದು ಏನೇ ಊಟ ಮಾಡಿದ್ದು ಅಷ್ಟು ಬಾಂಡೆ ತಿಕ್ಕಿಟ್ಟೀನಿ ರೀ ಫ್ರೆಂಡ್ಸ್. ನಮ್ಮ ಮುಸ್ರಿ ರಾತ್ರಿ ಹೊರಗೆ ಹಾಕಲ್ರಿ, ಈಗ ಅಲ್ಲೇ ಇಟ್ಟಿರ್ತೀನಿ ನಾಳೆ ಒಳಗೆ. ಬೆಳಗ್ಗೆ ಕಸರ ಗಾಡಿ ಬಂತಂದ ಒಕ್ಕಟ್ಟದು ನೋಡ್ರಿ. ಎಷ್ಟೇ ನಾವು ಸಿಂಕ್ ಎಲ್ಲ ಕ್ಲೀನ್ ಮಾಡ್ತೀವಿ ಅಂದ್ರೂ ಮತ್ತು ಮ್ಯಾಗ ಮ್ಯಾಗ ಒಂದು ಗ್ಲಾಸ್ ಆಗಲಿ ಒಂದು ವಾಟಿಯಲ್ಲಿ ಬಿದ್ದೇ ಬೀಳ್ತೈತಿ. ಸರಿಯೋ? ಈಗ ನೈಟ್ ಎಲ್ಲ ಕೆಲಸ ಆಗೈತೆ ನೋಡ್ರಿ. ಈಗ ಮತ್ತೆ ಮುಂಜಾನೆ ರುಟೀನ ಶುರು ಆಗ್ತೈತಿ. ಅಲ್ಲಿ ಮುಸ್ರಿ ಇಟ್ಟಿನ ಅಂತೇಳಿ ಮತ್ತೆ ಇದನ್ನು ಕಡೆ ಸೈಡಿಗೆ ಇಟ್ಟಿನಿ. ಇಲ್ಲಿ ಕೈಯಾಗ ಇದಾದಂಗೆ ಆಗ್ತದ. ಇಲ್ಲಿ ಪಿತಾಂಬ್ರಿ ಇಟ್ಟೀನಿ ಇದ್ರೊಳಗೆ. ಇದೆಲ್ಲ ಈಗ ನೀಟಾಗೈತಿ. ಕಟ್ಟಿ ಮ್ಯಾಗನೇ ಬಾಂಡೆ ಬಿಟ್ಬಿಡ್ತೀನಿ ನೈಟ್, ಯಾಕಂದ್ರೆ ಇನ್ನು ಹಸಿ ಹಸಿ ಇರ್ತಾವು. ಒಳಗಡೆ ಆಗಿ ಹಸಿ ಇಟ್ಟರೆ ಒಂದಕ್ಕೊಂದು ಬಾಂಡ್ಯಾಕ ವಾಸ ಬಂದಂಗಾಗಿ ಕೆಳಗಡೆ ಡೋರ್ ಬಂದಾಗಿರ್ತೈತಲ್ಲ, ಅದಕ್ಕಂತೇಳಿ ನನಗೆ ಅದು ಸರಿ ಅನ್ಸಲ್ಲ ಮತ್ತು ಕಂಫರ್ಟಬಲ್ ಅನ್ಸಂಗಿಲ್ಲ. ನೀಟಾಗಿ ಒಣಗಿದ ಮ್ಯಾಗೆ ನಾ ಕೆಳಗಡೆ ಇಡ್ತೀನಿ ರೀ. ಈಗ ನೈಟ್ ಇಡೀ ನೈಟೆಲ್ಲ ಒಣಗ್ತಾವು. ಹಾಗಾಗಿ ಆಮೇಲೆ ಅದನ್ನೆಲ್ಲ ಒಳಗಿಂದ ಒಂದಕ್ಕೊಂದು ಜೋಡಿಸಿ ಪಟ್ಕನ ಕೈ ಹಾಕಿದ್ರೆ ಸಿಗಬೇಕು, ಆ ರೀತಿ ನಾನು ಜೋಡಿಸ್ಕೊಂಡ್ಬಿಡ್ತೀನಿ. ಆಹಾ, ಎಷ್ಟು ಮನ್ಸಿಗೆ ನೆಮ್ಮದಿ. ಸಂಜೆ ಮಾಡಿ ಒತ್ತು ಮಾಡಿ ಒತ್ತಾಗಿ ಎಲ್ಲ ಅಷ್ಟು ಮನೆಯದೆಲ್ಲ ಒರೆಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಹಾಗಾಗಿ ಏನು ಇದು ಅನ್ಸಲಾಗೈತಿ. ನಾನೇ ಮಾಡೋದು. ಅವಾಗ ಸ್ನೇಹ ಇರ್ತಿದ್ಲು, ಒಂದು ಹೊತ್ತಿ ಬೇಸರ ಆದ್ರೂ ಎರಡು ಬಾಂಡೆ ಅದು ತಿಕ್ಕಿವ ಅಂದ್ರೆ ತಿಕ್ತಿತ್ತು, ಗ್ಯಾಸ್ ಕಟ್ಟಿ ಒರೆಸ್ತಿತ್ತು. ಈಗ ನಾನಾ ನಾನಾ ಆಗಿ ನೋಡ್ರಿ, ನೆಲಾರ ಒರೆಸ್ತಿದ್ಲು. ಹಂಗಾಗಿ ನಾ ಮಾಡೋದಂತೂ ಬಿಡುಗಡೆ ಇಲ್ಲ. ಹಾಗಾಗಿ ಲಘು ಲಘು ಮಾಡ್ಕೊಳಕತ್ಬಿಟ್ಟಿನಿ ನೋಡ್ರಿ ಕೆಲಸನ. ನಾ ಏನಾರ ಬಾತ್ರೂಮ್ ಡೋರ್ ಬಂದ್ ಮಾಡೀನಿ, ಮತ್ತೆ ಯಾರು ಲೈಟ್ ಡೋರ್ ಚಾಲು ಮಾಡಿಟ್ಟು ಹೋದ್ರಿ? ಮಲಕ ಮೈತಂದ್ರೆ ಯಾರದಾರ ಇಲ್ಲಿ ಮನ್ಯಾಗ? ಪಪ್ಪ ಮಾಡ್ಯಾರ ಇಲ್ಲಿ ಇನ್ಯಾಗ? ಟಾಯ್ಲೆಟ್ಗೆ ಹೋಗಿದ್ರಿ. ಈಗ ಅವ್ರದ್ದೇ ಕೆಲಸ. ಈಗ ಲೈಟು ಮತ್ತು ಫ್ಯಾನು ಬಂದ್ ಮಾಡ್ತೀನಿ ರೀ. ಜಗಲಿ ಮ್ಯಾಗಿಂದ ಲೈಟ್ ಇರ್ತೈತಿ. ಬೆಳಗ್ಗೆ ನೋಡ್ರಿ ಅಡುಗೆ ಮನ್ಯಾಗ ಎಂಟ್ರಿ. ನೀಟಾಗಿ ನೀಟಾಗಿ ನೀರು ಹಾಕು. ಆಹಾ ಹಾ ಹಾ, ಎಷ್ಟು ಸಮಾಧಾನ ಅಂತ ಅನಿಸ್ತೈತಿ ನೋಡ್ರಿ. ಆಲ್ರೆಡಿ ಯಜಮಾನ್ರಿಗೆ ಮಕ್ಕೊಂಡಾರ. ಟೈಮ್ ಬಂದು ಈಗ 12 ಗಂಟೆಗೆ 10 ನಿಮಿಷ ಕಡಿಮೆ ಐತಿ ನೋಡ್ರಿ. ನಾನು ನಿಮ್ಗೆ ಬೆಳಗ್ಗೆ ಸಿಗ್ತೀನಿ.
ಬೆಳಿಗ್ಗೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ ರೀ. 9:30 ಆಗೈತಿ ಟೈಮ ಸದ್ಯಕ್ಕೆ ಬಂದು. ಇವತ್ತು ಸ್ವಲ್ಪ ಬಿಸಿಲು ಕಣ್ ತೆರೆದೈತಿ, ನೋಡಾಕಂತ್ರ ಭಾಳ ಮಜಾ ಖುಷಿ ಅನ್ಸಾಕತ್ತೈತಿ. ಬ್ಯಾಸ್ಗ್ಯಾಗ ಬಿಸಿಲು ವಜ್ಜೆ ಆಗ್ತೈತಿ, ಮಳೆಗಾಲದಾಗ ಬಿಸಿಲು ಅಪರೂಪ ಆಗ್ತೈತಿ ನೋಡ್ರಿ. ಯಾವ್ದು ಇರ್ತ ಅದು ನಮ್ಗೆ ಒಪ್ಕೊಳಕ್ಕೆ ಆಗಂಗಿಲ್ಲ, ಯಾವ್ದು ಇಲ್ಲಾರ್ದು ಇರುತ್ತೆ ನೋಡ್ರಿ, ಅದನ್ನ ಕಡೆ ಯೋಚನೆ ಮಾಡ್ದೆ ಮನುಷ್ಯನ ಸಹಜ ಗುಣ ನೋಡ್ರಿ ಫ್ರೆಂಡ್ಸ. ಈಗ ಯಜಮಾನ್ರು ಕೂಡ ಕೆಲ್ಸಿಗೆ ಹೊಂಟಿದಾರೆ ರೀ. ನಾನು ಈಗ ಆಲ್ರೆಡಿ ಅಡುಗೆನೂ ಕೂಡ ಮಾಡಿದ್ದೀನಿ. ಯಾಕೆ ಮಾಡೀನಿ, ಏನು ಮಾಡೀನಿ ಅಂತೇಳಿ ಹಾಗೆ ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೊತೀನಿ. ಇವತ್ತಂತೂ ಕೂಡ ನಿಮ್ಗೆ ಹೇಳ್ಕೊಬೇಕಾ, ಅದನ್ನು ಹೇಳ್ಕೊಳಕ್ಕಿಂತ ಮುಂಚೆಗೆ ತೋರಿಸ್ಬಿಡ್ತೀನಿ ಬರ್ರಿ. ಯಜಮಾನ್ರಿಗೆ ಕೆಲ್ಸಿಗೆ ಹೊಂಟಾರ ನೋಡ್ರಿ. ಹಾಗೇನೆ ಫ್ರೆಂಡ್ಸ, ನಾನು ಕೂಡ ಈಗ ಒಂದು ಜೊತೆ ಉಟ್ಕೊಳಕ್ಕೆ ಅರ್ಬಿನೂ ತೆಗೆದಿಟ್ಟೀನಿ ರೀ. ಮನೆಯೆಲ್ಲ ಕ್ಲೀನ್ ಆಗೈತಿ, ಅಡುಗೆ ಮನೆಯೂ ಕೂಡ ಕ್ಲೀನ್ ಆಗೈತಿ, ಅಡುಗೆನೂ ಕೂಡ ಆಗೈತಿ, ಬ್ಯಾಗು ಕೂಡ ಪ್ಯಾಕಿಂಗ್ ಆಗೈತಿ. ನಾವು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡು ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಊರಿಗೆ ಹೊಂಟೀವಿ ನೋಡ್ರಿ, ನಲ ತೋಟಕ್ಕೆ ಹೊಂಟೀವಿ ಫ್ರೆಂಡ್ಸ. ಹಾಗಾಗಿ ಬ್ಯಾಗ್ ಅಂತೂ ಪ್ಯಾಕಿಂಗ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಜಾಸ್ತಿ ಬಟ್ಟೆಗಳಿಲ್ಲ, ಬಟ್ ನಾನು ಅದು ಹಿಂಗೆ ಡಬಲ್ ಇರುತ್ತೆ ನೋಡ್ರಿ, ಹಿಂಗೆ ದೊಡ್ಡದಾಗ್ತೈತೆ ನೋಡ್ರಿ ಬ್ಯಾಗ, ಅದನ್ನು ಹಿಂಗೆ ಸಣ್ಣದು ಮಾಡೀನಿ ರೀ. ಹಾಗಾಗಿ ಬಟ್ಟೆಗಳು ಸ್ವಲ್ಪ ಇದು ಅನ್ಸಾಕತ್ತವು, ಒತ್ತಿ ಒತ್ತಿ ಇಡ್ಬೇಕು ನೋಡ್ರಿ, ಅದ್ರೊಳಗೆ ಅಡ್ಜಸ್ಟ್ ಮಾಡಬೇಕು. ಏ ಪಿಲ್ಲು ಬರ್ತೇನೆ ಇಲ್ಲಿ, ನೀ ಬಿಟ್ಟಕ್ಕಿ ನೋಡ ನೀನ. ಇವನು ಕೂಡ ಅರ್ಬಿ ಹಾಕ್ಕೊಂಡಿದ್ದಾನ್ರಿ ನೋಡ್ರಿ, ಒಳಗೆ ನನಗೆ ಆಡಕತ್ತಾನ ಒಂದು ಸವನು. ಊರಿಗೆ ಹೋಗೋ ಖುಷಿ ಒಳಗದ ನನ್ನ ಮಗನು. ಈಗ ಅಡುಗೆ ಮಾಡಿ ಕಟ್ಟಿ ಅದೆಲ್ಲ ಒರೆಸ್ಕೊಂಡಿದ್ದೀನಿ ನೋಡ್ರಿ. ಅಡುಗೆ ಏನೇನು ಮಾಡೀನಿ ಅಂತ ತೋರಿಸ್ಬಿಡ್ತೀನಿ. ಸಾರು ಮಾಡೀನಿ, ಉದ್ರಿ ಬೇಳೆ ಪಲ್ಯ ಮಾಡೀನಿ. ಇವು ನೈಟ್ದು ಚಪಾತಿ ನೋಡ್ರಿ ಫ್ರೆಂಡ್ಸ್, ಹಂಗೆ ಉಳ್ದಾವು. ಹಾಗೆ ಈಗ ಬೆಳಿಗ್ಗೆ ಚಪಾತಿ ಮಾಡಿ ನೋಡ್ರಿ. ಇವು ಮುಂಜಾನೆ ಚಪಾತಿ ರೀ, ಹಾಗೆ ಬಿಸಿ ಮೆತ್ತಗಿರ್ತಾವ ಅಂತೇಳಿ ಮ್ಯಾಗ ಅರ್ಬಿ ಹಾಕಿ ಈ ಥರ ಮುಚ್ಚಿನಿ. ಅದ್ರಾಗ ಎಣ್ಣೆ ಐತ್ರಿ ಕಡೆಗೆ ಒಳಗೆ. ಸಾರು ಪಲ್ಯ ಚಪಾತಿ ನೋಡಿದ್ರಿ. ಅನ್ನ ಫ್ರಿಜ್ ಒಳಗೆ ಐತ್ರಿ, ನಿನ್ನೆ ನೈಟ್ ಉಳ್ದೈತಿ. ಈಗ ಯಜಮಾನ್ರು ಪೂರ್ತಿ ಮಧ್ಯಾಹ್ನಕ್ಕೆ ರಾತ್ರಿಗೆ ಬೇಕಂತೇಳಿ ಒಂದಿನದ ಅಡ್ಗೆ ಮಾಡಿರ್ತೀನಿ. 11:30 ಬಸ್ ಐತ್ರಿ ಡೈರೆಕ್ಟ್ ಇಲ್ಲಿಂದ ಮುದ್ದೇಬಿಹಾಳಕ್ಕೆ. ಅದಕ್ಕೆ ಹೋದ್ರಾಯ್ತು ಅಂತೇಳಿ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ನಿಂತೀನಿ. ಹೊಟ್ಟೆ ಸ್ವಲ್ಪ ಗುಡ್ಗುಡ್ ಮಾಡ್ತೈತ್ರಿ ಚಪಾತಿ ಪಲ್ಯ ಹಿಂಗೆ ತಿನ್ನೋದ್ಕಿಂತ ಸ್ವಲ್ಪ ಇಡ್ಲಿ ತಿಂದ್ರೆ ಹೊಟ್ಟೆ ಮೆತ್ತಗಿರುತ್ತಲ್ಲ, ಗಟ್ಟಿಯಾಗಿ ಕುಂಡಿರ್ತದೆ ಅಂತ ಅನ್ಸೈತಿ. ಅಯ್ಯ ಹುಚ್ಚ. ಸೊ ಇವಾಗ ನಾಷ್ಟ ಮಾಡೋಣ ಅಂತ ಇದು ನಾಲ್ಕು ಬಾಂಡೆ ತಿಕ್ಕಿಟ್ಟಿ ನೋಡ್ರಿ. ಈಗ ಬಡ ಬಡ ಇಷ್ಟು ನಾಷ್ಟ ಮಾಡಿ ಸಿಗ್ತೀನಿ.
ಪಾಪಾ.
ಈ ನೈಟ್ ಡ್ಯೂಟಿ ದಂಡಿ ಅದಪ್ಪಿ ನೈಟ್ ಅದ 15 ದಿನ ಬರಲ್ಲ ಶುಭಮ್ ಈಗ.
ಗಾಡಿ ಬೇಕಾ? ಅದು ಕೊಟ್ಟೋಳೆ ಹಾಕೊಂಡ ನಾವು ಉಳ್ಳೋ ಬರೋಣ.
ಉಳ್ಳಾಗಡ್ಡೆ ನಾವು ಆ ಕಡೆ ದುಕಾನ್ ಕೊಟ್ಟು ಮಾಡ್ತಾರೆ.
ಫ್ರೆಂಡ್ಸ್, ತಯಾರಾಗಿ ನೋಡ್ರಿ ಸದ್ಯಕ್ಕೆ ಊರಿಗೆ.
ಹೊರಗೆ ಎತ್ತನ ಎಲ್ಲ ರಾತ್ರಿ ಮೂಲ್ಯಾಗ.
ಇಟು ಇಟು ವಿಡಿಯೋ ಮಾಡ್ಕೊತ ಕೂತ್ರ ಲೇಟನ ಆಗಿಬಿಡ್ತೈತಿ, ಕಂಡಾಪಟ್ಟಿ ಹೊತ್ತಾಗತ್ತಂತೇಳಿ ನಾನು ಡೈರೆಕ್ಟ್ ಈಗನೇ ವಿಡಿಯೋನ ಶುರು ಮಾಡ್ಕೊಂಡಿದ್ದೆ ನೋಡ್ರಿ. ಆಧಾರ್ ನೋಡ್ರಿ ಎಷ್ಟು ಬಡ್ಕೊಂಡಿನಿ
ನಾನು ಮತ್ತೆ ಒಯ್ಯಾಕತ್ತೀನಿ.
ನೋಡ್ರಿ. ಶುಭಮ್ ಹೋಗ್ಬರ್ರಿ, ಬಾಯ್, ಟಾಟಾ.
ನೋಡ್ರಿ.
ನೋಡ ನಮ್ಮ ಮುಖ ನಾನು ಹೇಳಕ್ ಬರಲ್ಲ ಪಾಟ್ಲೆ ಫೋನ್.
ಫೋನ್ ಹಚ್ಚೋಣ ಬಾ.
ಅವು ಹಾಕಿಂದ ಇದು ನಾಳೆ ಚೇಂಜ್ ಮಾಡ್ಕೊಂಬರ್ರಿ, ನಾಳೆ ಹೋಗಮದ ನೋಡಿ ಮಲ್ಲು.
ಬಜಾರ್ ಬರ್ತ ನೋಡ್ರಿ, ಗೇಟ್ ಅವ್ರು ಬರ್ತ.
ಹಾಕೊಡ್ತಾನೆ ಬ್ಯಾಗ್.
ನೋಡಲ್ಲ ಹೆಂಗೆ ಹತ್ತಾರ ಖುಷಿಗ. ಬರ್ರಿ ಫ್ರೆಂಡ್ಸ, ನಾಲ್ಕು ತೊಡಕ್ಕೆ ಹೋಗೋಣ ಅಂತ ಎಲ್ಲರೂ ನಾವು ಹೊರಟೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ನಡಿ ಬರ್ಲಿ ಪಿ, ಲಕ್ಷ ಕೊಡುವವ್ರ ಮ್ಯಾಗ.
ಹಾಂ, ಪೋರಿನೇ ಇದೆ, ಲಕ್ಷ ಕೊಡುವ ಬಾ.
ಸಣ್ಣವ್ರಾರ ಸಣ್ಣವ್ರ ಅದಾರ, ನೀ ಪೋರ್ ಅಂತ ಹೇಳೋತಿಲ್ಲ ನಾನು. ಮಲ್ಲೋದ ಆನಲ್ಲ.
ಅದೇ ಅವರೆಲ್ಲ ಇಟ್ರೆ ಯಾರು ಮಾಡೋಣ? ನಾನೇ ಮಾಡಿದ್ದೀನಿ, ನನಗೇನು ಬರೋದ.
ಏನು ನಿಮ್ಗೆ ತಿಳಿಯಲ್ಲ, ಸಣ್ಣವ್ರಿದ್ರಿ. ಫ್ರೆಂಡ್ಸ್, ಈಗ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತೀವ್ರಿ. ಯಜಮಾನ್ರು ಬಂದಾರ. ಈಗ ಡೈರೆಕ್ಟ್ ಇಲ್ಲಿಂದ ಮುದ್ದೇಬಿಹಾಳ ಇದ್ರಿ ಬಸ್. 11:45ಕ್ಕೆ ಐತಂತ್ರಿ. ನಾವು ಒಂದು 10-15 ನಿಮಿಷ ಲಗೂಟನೆ ಬಂದೀವಿ. ಈ ಕಡೆ ಎಲ್ಲ ಬಿಜಾಪುರ ಅದಾವ್ರಿ ಇವು. ಇದು ಮತ್ತು ಅರ್ಧ ತಾಸು ಯಾಕೆ ವೇಟ್ ಮಾಡಿ ಸಿಕ್ ಬಸ್ಸಿಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಡೈರೆಕ್ಟ್ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗಲ್ಲಂತ್ರಿ, ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗಿ ಸ್ಟಾಪ್ ಆತಾವ. ಮತ್ತು ಆ ಕಡೆಯಿಂದ ಏರೋದು ಇಳೋದು ಇವನ್ ಕೂಡ ಎಕ್ಕಲಾಟ ಆತೈತ್ರಿ. ಅದಕ್ಕೆ ಇನ್ನೊಂದು 10-15 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಡೈರೆಕ್ಟ್ ಬಸ್ಸಿಗೆ ಕುಂತ್ರ ಆಯಿತು ಅಂತೇಳಿ ಇಲ್ಲೇ ನಿಂತೀವಿ ನೋಡ್ರಿ, ವೇಟ್ ಮಾಡ್ಕೋತ ಬಸ್ ಸ್ಟ್ಯಾಂಡ್ನೊಳಗೆ.
ಅದೇ ಯಾವ್ದಿತ್ತು ಗಾಡಿ?
ಹಾಂ, ಬೀದರ್ ಬೀದರ್ ಇಲ್ಲೇ ಬಂದು ನಿಂದಿರ್ತದ ಡೈರೆಕ್ಟ್ ಮುದ್ದೇಬಿಹಾಳ ಇಲ್ಲೇ.
ಅದೇ ಯಾವ್ದು?
ಇವು ಬಿಟ್ಟ ಮ್ಯಾಗ ಅವು ಅದು ಬರ್ತ್ ಕಾಣಿಸ್ತದ ಬಹುತೇಕ. ಯಾವಾಗೂ ಇಲ್ಲಿಂದ ಡೈರೆಕ್ಟ್ ಬಿಜಾಪುರಕ್ಕೆ ಹೋಗೋ ಬಸ್ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ವಿ ರೀ, ಈಗ ಬಂದ್ ಮಾಡ್ಯಾರಂತ ನೋಡ್ರಿ ಫ್ರೆಂಡ್ಸ್. ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಿ ಸಿಟಿ ಬಸ್ ಹಿಡಿದು ಮತ್ತು ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಆ ಕಡೆ ಬಸ್ ಹಿಡಿಬೇಕು. ಅದಕ್ಕೆನ್ನ 10 ನಿಮಿಷ ಇಲ್ಲೇ ನಿಂತು ಬಿಟ್ರೆ ಡೈರೆಕ್ಟ್ ಆರಾಮ್ ಶ್ರೀ ಇಳಿಬೋದು ನೋಡ್ರಿ. ಈ ಬ್ಯಾಗು, ಈ ಪಿಲ್ಯ, ಪಿಲ್ಲಿ, ಏ ಪಿಲ್ಲಿ ನಿಂತೀವಿ ನೋಡ್ರಿ ಸದ್ಯಕ್ಕೆ ಬಸ್ ಸ್ಟ್ಯಾಂಡ್ದೊಳಗೆ. ಮುದ್ದೇಬಿಹಾಳ ಬಸ್ ಬಂತು ನೋಡ್ರಿ ಡೈರೆಕ್ಟ್. ಎಷ್ಟೊತ್ತ ನಿಂತ್ರು ಬಂತು. ಹತ್ತಂಬರ್ರಿ ಸದ್ಯಕ್ಕೆ ಮುದ್ದೇಬಿಹಾಳ ಬಸ್. ಉತ್ತರ್ಲೇ ಪಪ್ಪಿ.
मा पप्पा कधी बसतच नाही.
ಹಾಂ ಪಪ್ಪ ಗಾಡಿ ಬಿಡ್ತು ನೋಡ್ರಿ ಫ್ರೆಂಡ್ಸ್. ಯಜಮಾನ್ರು ನಮ್ಮನ್ನು ಬಸ್ ಹತ್ತಿಸಿ ಬ್ಯಾಗ್ ಇಟ್ಟು ಹೊರಟಿದಾರೆ ನೋಡ್ರಿ ಈ ಕಡೆ.
पप्पा कधी बसतच नाही.
ಆಟದಿದ್ದೇನ ಪಪ್ಪಿ
कुठे पप्पा?
ಅಲ್ಲಿ ಕಾಣಕತ್ತಾರ ನೋಡ್ರಿ.
पप्पा.
ದಿಸ್ತೇನಾ?
हा.
ಅದೇ ಬಾಯ್ ಕರ್ ಪಪ್ಪ.
पप्पा.
ಹಾಂ, ಬಾಯ್ ಕರ್.
पप्पा.
ಬಾಯ್.
<laughs> ಜೀವ ಹಳೆ ಹಳದಂಗ ಆತತ್ ನೋಡ್ರಿ ಫ್ರೆಂಡ್ಸ್, ಒಬ್ರೇ ಆತಾರ ಅಂತೇಳಿ. ಬರ್ರಿ ಟಿಕೆಟ್ ತೆಗ್ಸಮ್. ಇಲ್ಲಿ ಡಾಬಾಕ್ ಬಂದು ನಿಂತೈತ್ರಿ. ಸದ್ಯಕ್ಕೆ ಊಟ ಮಾಡತ್ತಿ ನೋಡ್ರಿ. ಮನೆ ಚಪಾತಿ ಪಲ್ಯ ಮಾಡ್ಕೊಂಬಂದಿದ್ನ್ಯಾ, ಉದ್ರಿಬೇಳೆ ಪಲ್ಯ ಚಪಾತಿ. ಈಗ ಕರೆಕ್ಟಾಗಿ ಅದೇ ಹಚ್ಕೊಟ್ಟಿನಿ ನೋಡ್ರಿ. ಕೆಳಗಡೆ ಆ ಥರ ಪೇಪರ್ ಇಟ್ಟಿನಿ, ಪಿಲ್ಲು ಉದ್ರಿಬೇಳೆ ಚಪಾತಿ ಕೊಟ್ಟಿನಿ. ನಾನು ಈಗ ಹಚ್ಕೊಂಡಿ ನೋಡ್ರಿ ಚಪಾತಿ ಉದ್ರಿಬೇಳೆ ಪಲ್ಯ. ಈ ಥರ ಹೊರಗಡೆ ಬಂದಾಗ ಊಟ ಮಾಡಕ್ಕೆ ಭಾರಿ ಮಸ್ತ್ ಅನ್ಸತ್ತೆ ನೋಡ್ರಿ. ಹೊಟ್ಟೆ ಉಲ್ಟ ಜಾಸ್ತಿ ಹಸಿತೈತಿ. ಸೊ ಇಲ್ಲಿ ಡಾಬಾ ಹತ್ರ ನಿಂದ್ರಸ್ಯಾರ ನೋಡ್ರಿ ಗಾಡಿನ. ಈ ಕಡೆ ಹೈವ ಅದ. ಸೊ ಊಟ ಮಾಡೋಣ ಬರ್ರಿ. ಇವನಿಗೆ ಬಾತ್ರೂಮ್ ಬಂದಿದ್ವಂತ್ರಿ, ಬಾತ್ರೂಮ್ ಮಾಡಿಸಿ ಈಗ ಮೇಲ್ಗಡೆ ಹತ್ತಾಕತ್ತಿ ನೋಡ್ರಿ ಫ್ರೆಂಡ್ಸ್. ನಡಿಯಪ್ಪ ನಡಿ ನಡಿಯೋ. ನೋಡ್ರಿ ಫ್ರೆಂಡ್ಸ್, ಈ ಅಪ್ಪಂದು ಚಾನಲ್ ಐತಿ. ಚಾನಲ್ ಹೆಸರು ಏನಪ್ಪಿ?
Tejasvi BK.
Tejasvi BK ಅಂತೇಳಿ ಕಮ್ಯುನಿಟಿ ಪೋಸ್ಟ್ನೇ ಹಾಕ್ತೀನಿ ರೀ. ಅವ್ರ ತಾಯಿಯವರು ನಮ್ಮ ಬ್ಲಾಗ್ ನೋಡ್ತಾರಂತ ಪರಿಚಯ ಹಿಡ್ದು ಮಾತಾಡ್ಸಿ ಅವ್ರ ಮಮ್ಮಿಯವರಿಗೆ ಫೋನ್ ಮಾಡಿಕೊಟ್ರು, ಮಾತಾಡಿದ್ವಿ, ಭಾಳ ಖುಷಿ ಆಯ್ತು ನೋಡ್ರಿ. ನಮಗೆ ಗೊತ್ತಿರಂಗಿಲ್ಲ ಯಾರ್ಯಾರು ನೋಡ್ತಾರ ನಮ್ಗೆ ಅಂತೇಳಿ, ಬಟ್ ನಮ್ಮ ವಿಡಿಯೋದಾಗ ನೋಡಿ ಫೋನ ಹಿಡ್ದು ಮಾತಾಡ್ತಾರ, ನಮಗೆ ಖುಷಿ ಆಗ್ತೈತೆ ನೋಡ್ರಿ. Thanks ಅಪ್ಪಿ.
ಚಲೋ ಆಗ್ತದೆ ವಿಡಿಯೋ ಎಲ್ಲ.
ಅವ್ರ ಮಮ್ಮಿಯ ನಂಬರ್ ಇಸ್ಕೊಂಡಾರಿ, ಮತ್ತೆ ಮಾತಾಡ್ತೀವಿ ನೋಡ್ರಿ. ಯಾರೋ ಸಂಬಂಧ ಇರ್ಲಿಕ್ಕಂದ್ರು ವಿಡಿಯೋದಾಗ ನೋಡಿ ಇಷ್ಟು ಕಾಳಜಿ ತೋರಿಸಿ ಇಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾರಲ್ಲ, ಯೂಟ್ಯೂಬ್ ಮಾಡೋದಕ್ಕೂ ಸ್ವಾರ್ಥಕ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ್. ಇದು ಇಂಡಿ ಬಸ್ ಸ್ಟ್ಯಾಂಡ್ ನೋಡ್ರಿ. ಪಿಲಿ ಒತ್ತಪ್ಪ ಕಾಜ್ ಒತ್ತು ಬ್ಯಾಡ ಬಿಡು, ಒತ್ತಿನ್ ಬಿಡು. ಯಪ್ಪ ಸಿಕ್ಕಾಪಟ್ಟೆ ರಶ್ ಐತಿ ನೋಡ್ರಿ ಫ್ರೆಂಡ್ಸ. ಇಳೋರು ಅಷ್ಟೇ ಏರೋರು ಅಷ್ಟೇ ಅದಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್ ಎಲ್ಲಾ ಕಡೆನೂ ಒಂದೇ ನಮೂನಿನೇ ಕಾಣಿಸ್ತಾವ ನೋಡ್ರಿ. ಒಂಥರ ಕನ್ಫ್ಯೂಸ್ ಆದಂಗ ಆಗ್ಬಿಡ್ತೈತಿ, ಯಾವ ಊರ್ ಬಸ್ ಸ್ಟ್ಯಾಂಡ್ ಏನೈತೆ ಅಂತೇಳಿ. ಸೇಮ್ ಕಾಣಿಸ್ತಾವ ನೋಡ್ರಿ. ಬೋರ್ಡ್ ನೋಡಿದ್ರಷ್ಟೇ ನಾವು ಅದ್ರ ಬಗ್ಗೆ ವ್ಯತ್ಯಾಸ ನೋಡ್ಕೋಬಹುದು. ಇಲ್ಲಿಕಂದ್ರ ಎಲ್ಲಾ ಬಸ್ ಸ್ಟ್ಯಾಂಡು ಸೇಮ್ ನಮ್ಮ ಊರ್ ಬಸ್ ಸ್ಟ್ಯಾಂಡ್ ಇದ್ದಂಗೆ ಅನಿಸ್ತಾವ ನೋಡ್ರಿ ಫ್ರೆಂಡ್ಸ್. ಇದು ಇಂಡಿ ಬಸ್ ಸ್ಟ್ಯಾಂಡ್ ನೋಡ್ರಿ. ನಮ್ ಸಬ್ಸ್ಕ್ರೈಬರ್ ಸಿಸ್ಟರ್ ಅವ್ರ ಮಗ ಮತ್ತು ಅವ್ರ ಹಸ್ಬೆಂಡ್ ಇಲ್ಲೇ ಇಳ್ಕೊಂಡ್ರಿ ಫ್ರೆಂಡ್ಸ. ಹಾ ಕಲ್ಲಂಗಡಿ, ಹಾಂ ಆವಾಜ್ they ಆವಾಜ್ they, ಇವ್ನಿಗೆ ಕಲ್ಲಂಗಡಿ ಬೇಕಂತ್ರಿ. ಓ ಭಯ್ಯ ದ್ಯಾ ಕಲ್ಲಂಗಡಿ ಕಲ್ಲಂಗಡಿ ಆವಾಜ್ they bill. ಕಿತಿಲ್ಲ ವಿಚಾರ ವಿಚಾರ ಕಿ.
ವಿಚಾರ ಕಿತ್ತಿಲ್ಲ ಯಾಕ? ಏ ಹುಡುಗ, ಎಷ್ಟಕ್ಕೊಂದ್ರಿ ಅಂತ ಕೇಳ. ನಾಚಿ ನೀರ್ ಹಾಕ್ತಾನ್ರಿ ಹುಡುಗ.
ಮಾ ಹಾಯ್ ಕರ್, ಮಾ ಹಾಯ್ ಕರ್.
गर्दी आहे ना लई.
ಬಸ್ನಾಗ ಬಾಳ ಗರ್ದಿ ಐತ್ ನೋಡ್ರಿ. ನಾವ್ ನೆರ್ಬೆಟ್ಟಿಗೆ ಹೊಂಟೀವಿ. ನಮ್ಮ ಮಮ್ಮಿ ಕುಂತಾಳ ನೋಡ್ರಿ. ನಮ್ಮ ಮಮ್ಮಿ ಇಲ್ಲಿ ಕುಂತಾರ. ನಮ್ಮ ಮಮ್ಮಿ ಇಲ್ಲಿ ಕುಂತಾಳ. ಈಗ ಬಸ್ ಹೊಂಟೈತ್ ನೋಡ್ರಿ.
तिथं कर पिलो, bus stand bus stand bus stand.
ಆ ಸಗಣ ವಿಚಾರ ಆಗ್ಲತ್ತ.
ನಮ್ಮ ಅಕ್ಕ ತೋರಿಸ್ತೀನಿ ಹೋಗಿ. ಅವಾಗ ಅಪ್ಪನ ಕೂಡ ಹೋಗಿದ್ನೆಲ್ಲ, ಇವ್ರು ಇದ್ರು ನೋಡಲ್ಲ ಅಂತೇಳಿ. ಹಂಗೆ ನಾನು ಶೂಟಿಂಗ್ ಐತಿ. ನಾನು ಬಂದಿನ ಅದ್ರಾಗ. ನೀವು ಬರಾಕತ್ತೀರಿ. ನಿನಗ ವಾಟ್ಸಪ್ದಲ್ಲಿ ಲಿಂಕ್ ಕಳಿಸ್ತೀನಿ. ಚಾನಲ್, ಯೂಟ್ಯೂಬ್ ಚಾನಲ್ ಮಾಡ್ತೀನಿ ನಾ. ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ ಎಲ್ಲ ಸುಮ್ ವಿಡಿಯೋ ಮಾಡೋದು ಹಾಕೋದು, ವಿಡಿಯೋ ಮಾಡೋದು ಹಾಕೋದು.